ಹಾಯ್ ಸ್ನೇಹಿತರೆ, ಎಲ್ಲ ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಹೃದಯಪೂರ್ವಕವಾದಂಥ ಸ್ವಾಗತ spardha winners YouTube ಚಾನಲ್ಗೆ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನನ್ನ ಹೆಸರು ಗುರುನಗೌಡ ಬಿರಾದರ್ ಸರ್. ಅನ್ ಅಕಾಡೆಮಿ ಮತ್ತು ಅಲಿವ್ ಬೋರ್ಡಲ್ಲಿ ತರಗತಿಯನ್ನು ಮಾಡಿದ್ದು, ಪ್ರಸ್ತುತ ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ವಿಜಯಪುರದಲ್ಲಿ ಅರ್ಥಶಾಸ್ತ್ರದ ಬೋಧಕರಾಗಿ ಬೋಧನೆಯನ್ನು ಮಾಡುತ್ತಿದ್ದೇನೆ. ಕಳೆದ ಏಳು ವರ್ಷಗಳಿಂದ ರಾಜ್ಯದ ಹಲವಾರು ಸ್ಪರ್ಧಾ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ, ಮಧ್ಯಕಾಲೀನ ಭಾರತ ಇತಿಹಾಸ, ಸಾಮಾನ್ಯ ಜ್ಞಾನ ಕೆಲ ಮತ್ತು ಹಲವು ವಿಷಯಗಳಿಗೆ ಬೋಧನೆಯನ್ನು ಮಾಡಿದ್ದು. ಸೊ ಇವತ್ತಿನ ತರಗತಿಯಲ್ಲಿ ಏನಪ್ಪ ಅಂತಂದರೆ ಭಾರತದ ಬಜೆಟ್ ಬಗ್ಗೆ ನಿಮಗೆಷ್ಟು ಗೊತ್ತು, ಅದರ ಮೇಲೆ ಏನಪ್ಪ ಅಂತಂದ್ರೆ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಅರ್ಥಶಾಸ್ತ್ರದ ಬಗ್ಗೆ ನಿಮಗೇನೇ ಗೊಂದಲಗಳಿದ್ದರೂ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ತರಗತಿಯನ್ನು ಕೇಳಬೇಕಾದ್ರೆ ಕಮೆಂಟ್ ಹಾಕಿ, ನಾನು ನಿಮಗೇನಪ್ಪ ಅಂತಂದ್ರೆ ಅದರ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ಕೂಡ ಮಾಡುತ್ತೇನೆ. ಮತ್ತು ಅರ್ಥಶಾಸ್ತ್ರದಲ್ಲಿ ನಿಮಗೆಲ್ಲ ಯಾವುದು ಬಹಳ ಕಠಿಣ ಅನಿಸುತ್ತೆ, ಯಾವ ಅಧ್ಯಯನ, ಅದರ ಬಗ್ಗೆ ಮುಂದಿನ ತರಗತಿಯನ್ನು ನಾನು ಮಾಡುತ್ತೇನೆ ಅಂತ ಹೇಳ್ತಾ ಇವತ್ತಿನ ಮೊದಲ ಪ್ರಶ್ನೆ ನೋಡೋಣ. ಸ್ವತಂತ್ರ ಭಾರತದ ಭಾರತದಲ್ಲಿ ಮೊದಲ ಬಜೆಟ್ ಮಂಡಿಸಿದವರು ಯಾರು ಅಂತ ಯಾರು ಅಂತ ಇದೆ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕಿತು. ಸ್ವತಂತ್ರ ಸಿಕ್ಕ ನಂತರ ಏನಪ್ಪ ಅಂದ್ರೆ ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ನಲವತ್ತೇಳು ನವೆಂಬರ್ ಹದಿನಾರು ಮತ್ತು ಹದಿನೇಳರಂದು ಏನಪ್ಪ ಅಂದ್ರೆ ಸ್ವತಂತ್ರ ಭಾರತದಲ್ಲಿ ಭಾರತ ತನ್ನ ಬ ಮೊದಲ ಬಜೆಟನ್ನು ಮಂಡಿಸ್ತಾರೆ. ಯಾರಪ್ಪ ಅಂದ್ರೆ ಆರ್ ಕೆ ಷಣ್ಮುಗಂ ಶೆಟ್ಟಿ ಅಂತ ಕರಿತೀವಿ. ಹಾಗಾದರೆ ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಿದೆ ನೋಡೋಣ. ಏನಿದೆ ಎರಡನೇ ಪ್ರಶ್ನೆ? ಭಾರತದಲ್ಲಿ ಮೊದಲ ಬಜೆಟ್ ಮಂಡಿಸಲಾದ ವರ್ಷ ಯಾವುದು ಅಂತ ಇದೆ. ಅಂದರೆ ಒಟ್ಟಾರೆಯಾಗಿ ಇಡೀ ಭಾರತ, ನಾನು ಹೇಳ್ತಾ ಇರೋದು ಸ್ವತಂತ್ರ ಭಾರತ ಅಂತಲ್ಲ, ಒಟ್ಟು ಭಾರತದಲ್ಲಿ ಮೊದಲ ಬಜೆಟ್ ಮಂಡಿಸಲಾದ ವರ್ಷ ಯಾವುದು ಅಂತ ಕೇಳಲಾಗಿದೆ. ನೋಡ್ರಿ, ಹದಿನೆಂಟುನೂರ ಅರವತ್ತರಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ಮೊಟ್ಟ ಮೊದಲು ಭಾರತದಲ್ಲಿ ಬಜೆಟ್ ಮಂಡನೆಯಾಗಿದ್ದು ಕ್ಲಿಯರ್ ಆಗಿರಬೇಕು. ಆಮೇಲೆ ಸ್ವತಂತ್ರ ಬಂದ ನಂತರ ಭಾರತ ದೇಶಕ್ಕೆ ಎಷ್ಟಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳು ಸ್ವತಂತ್ರ ಭಾರತ ಅಂತ ಕರಿತೀವಿ. ಇನ್ನು ಮಧ್ಯಂತರ ಸರ್ಕಾರದಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಬಜೆಟ್ ಮಂಡನೆ ಮಾಡಿದರು. ಗಣರಾಜ್ಯವಾದ ನಂತರ ಮೊದಲ ಬಜೆಟ್ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. ಒಟ್ಟು ನಾಲ್ಕು, ಇದು ಒಟ್ಟು ಭಾರತದಲ್ಲಿ, ಇದು ಹತ್ತೊಂಬತ್ತು ನೂರ ನಲವತ್ತೇಳು ಸ್ವತಂತ್ರ ಭಾರತದಲ್ಲಿ, ಇದು ಹತ್ತೊಂಬತ್ತು ನೂರ ನಲವತ್ತಾರು ಮಧ್ಯಂತರ ಸರ್ಕಾರದಲ್ಲಿ, ಹತ್ತೊಂಬತ್ತು ನೂರ ಐವತ್ತೊಂದು ಗಣರಾಜ್ಯ ಭಾರತದಲ್ಲಿ ಬಜೆಟನ್ನು ಮಂಡಿಸಲಾಗುತ್ತೆ. ಹಾಗಾದರೆ ಥರ್ಡ್ ಪ್ರಶ್ನೆ ಏನಿದೆ ನೋಡೋಣ. ನೋಡಿ ಏನಿದೆ ಮೂರನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಜೆಟ್ ಮಂಡಿಸಿದವರು ಯಾರು ಅಂತ ಕೇಳಿದೆ. ಒಟ್ಟಾರೆ ಭಾರತ, ಸ್ವತಂತ್ರ ಭಾರತ ಅಲ್ಲ, ಗಣರಾಜ್ಯ ಭಾರತ ಅಲ್ಲ, ಮತ್ತು ಮಧ್ಯಂತರ ಭಾರತ ಸರ್ಕಾರದಲ್ಲಿ ಅಂತಲ್ಲ. ಕ್ವಶನ್ ಏನಿದೆ, ಭಾರತದಲ್ಲಿ ಮೊದಲ ಬಜೆಟ್ ಮಂಡಿಸಲಾದ ವರ್ಷ ಅಂತ ಇದೆ.
ಯಾವುದಪ್ಪ ಅಂತ ಕೇಳಿದ್ರೆ ಕೆ ವಿಲ್ಸನ್ ಆನ್ಸರ್. ಈ ಕೆ ವಿಲ್ಸನ್ ಅವರು ಹದಿನೆಂಟುನೂರ ಅರವತ್ತರಲ್ಲಿ ಮೊಟ್ಟ ಮೊದಲು ಭಾರತದಲ್ಲಿ ಬಜೆಟನ್ನು ಮಂಡನೆ ಮಾಡ್ತಾರೆ. ಆಮೇಲೆ ಹತ್ತೊಂಬತ್ತು ನಲವತ್ತೇಳು ಸ್ವತಂತ್ರ ಭಾರತದಲ್ಲಿ ಯಾರಪ್ಪ ಅಂತಂದ್ರೆ ಆರ್ ಕೆ ಷಣ್ಮುಗಂ ಶೆಟ್ಟಿಯವರು ಬಜೆಟನ್ನು ಮಂಡನೆ ಮಾಡ್ತಾರೆ. ವಿಲಿಯಂ ಅಕ್ವರ್ತ ಇವರು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಮೊಟ್ಟ ಮೊದಲು ಭಾರತದಲ್ಲಿ ರೈಲ್ವೆ ಬಜೆಟನ್ನು ಮಂಡನೆ ಮಾಡ್ತಾರೆ. ಇದು ನಿಮಗೆಲ್ಲ ಗೊತ್ತಿರಬೇಕು ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ. ಹಾಗಾದರೆ ಮುಂದಿನ ಸ್ಲೈಡ್ ಏನಿದೆ ನೋಡೋಣ. ನೋಡಿ ಏನಿದೆ ಪ್ರಶ್ನೆ ನಂಬರ್ ನಾಲ್ಕು, ಸ್ವತಂತ್ರ ಭಾರತದಲ್ಲಿ ಮೊದಲ ಬಜೆಟ್ ಮಂಡಿಸಲಾದ ವರ್ಷ ಯಾವುದು ಅಂತ ಕೇಳಲಾಗಿದೆ. ಯಾವುದಪ್ಪ ಅಂತಂದರೆ ಅಫ್ಕೋರ್ಸ್ ಹತ್ತೊಂಬತ್ತು ನಲವತ್ತೇಳು ಆರ್ ಕೆ ಷಣ್ಮುಗಂ ಚೆಟ್ಟಿ ಅವರು ಏನಪ್ಪ ಅಂತಂದರೆ ಈ ಒಂದು ಬಜೆಟನ್ನು ಮಂಡನೆ ಮಾಡ್ತಾರೆ. ಆಮೇಲೆ ಹತ್ತೊಂಬತ್ತು ನೂರ ಐವತ್ತೊಂದು ಗಣರಾಜ್ಯ ಭಾರತ ಅಂತ ಕರಿತೀವಿ. ಈ ಗಣರಾಜ್ಯ ಭಾರತದಲ್ಲಿ ಏನಪ್ಪ ಅಂತಂದ್ರೆ ಸಿ ಡಿ ದೇಶ್ಮುಖ್ ಅವರು, ಆಮೇಲೆ ಜಾನ್ ಮಥಾಯ್ ಅವರು ರೈಲ್ವೆ ಬಜೆಟನ್ನು ಮಂಡನೆ ಮಾಡ್ತಾರೆ. ಹತ್ತೊಂಬತ್ತು ನೂರ ಐವತ್ತ ಒಂದರಲ್ಲಿ ಏನಪ್ಪ ಅಂದ್ರೆ ಜಾನ್ ಮಥಾಯ್ ಅವರು ರೈಲ್ವೆ ಬಜೆಟ್ ಮಂಡನೆ ಮಾಡಿದ್ರು. ಸಿ ಡಿ ದೇಶ್ಮುಖ್ ಅವರು ಗಣರಾಜ್ಯ ಭಾರತದಲ್ಲಿ ಮೊದಲ ಬಜೆಟ್, ಅದ ಆರ್ ಬಿ ಐ ಗವರ್ನರ್ ಆಗಿ ನಂತರ ಬಜೆಟನ್ನು ಮಂಡನೆ ಮಾಡಿದಂಥ ಮೊದಲ ವ್ಯಕ್ತಿ ಅಂತ ಕೂಡ ಕರಿತೀವಿ. ಆಮೇಲೆ ಇನ್ನು ಸ್ವತಂತ್ರ ಭಾರತದಲ್ಲಿ ಅಂತ ಬಂದರೆ ಆರ್ ಕೆ ಷಣ್ಮುಗಂ ಚೆಟ್ಟಿಯವರು. ನೆಕ್ಸ್ಟ್ ಬರೀ ಏನಿದೆ ಏನಿದೆ ಈ ಕೆಳಗಿನವರಲ್ಲಿ ಯಾರು ಒಂದು ರಾಜ್ಯದ ಹಣಕಾಸು ಸಚಿವರಾಗಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ ಅಂತ ಏನಿದೆ ರಾಜ್ಯದ ಅಂತ ಕೇಳಿದ್ದಾರೆ ಅವರು. ಒಟ್ಟ ಬರೇ ಬಜೆಟ್ ಅಂತ ಕೇಳಿಲ್ಲ. ಈ ಕೆಳಗಿನವರಲ್ಲಿ ಯಾರು ಭಾ ಬಜೆಟನ್ನು ಮಂಡನೆ ಮಾಡಿದ್ದವರು ಅಂತ ಕೇಳಿದ್ರೆ ಹೌದಾ, ಅತಿ ಹೆಚ್ಚು ಏನೋ ಇರಲಿ ಪ್ರಶ್ನೆ ಪ್ರಶ್ನೆ ಏನಿದೆ ಇಲ್ಲಿ, ಈ ಕೆಳಗಿನವರಲ್ಲಿ ಯಾರು ಒಂದು ರಾಜ್ಯದ ಹಣಕಾಸು ಸಚಿವರಾಗಿ ಅತಿ ಹೆಚ್ಚು ಬಾರಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಇಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿದವರು ಯಾರು ಅಂತ ಕೇಳಿದ್ರೆ ನೀವೆಲ್ಲ ಏನಪ್ಪಾ ಅಂದ್ರೆ ಮೊರಾರ್ಜಿ ದೇಸಾಯಿ ಅವರು ಹತ್ತು ಬಾರಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ ಅಂತ ಹಾಕ್ತೀರಿ. ಬಟ್ ಇಲ್ಲಿ ಒಂದು ರಾಜ್ಯದ ಹಣಕಾಸು ಸಚಿವರು ಅಂತ ಕೇಳಲಾಗಿದೆ. ಇಲ್ಲಿ ಉತ್ತರ ಯಾವುದಾಗುತ್ತಪ್ಪ ಅಂದ್ರೆ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ ವಜುಭಾಯಿ ವಾಲಾ ಅಂತಾಗುತ್ತೆ. ವಜುಭಾಯಿ ವಾಲಾ ಅವರು ಗುಜರಾತ್ ರಾಜ್ಯದ ಹಣಕಾಸು ಸಚಿವರಾಗಿ ಹದಿನೆಂಟು ಬಾರಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡನೆ ಮಾಡಿದವರು ಯಾರಪ್ಪ ಅಂತ ಕೇಳಿದ್ರೆ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ ವಜುಭಾಯಿ ವಾಲಾ ಅವರು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಅಂತ ಬಂದರೆ ಸಿದ್ದರಾಮಯ್ಯ ಸಾಹೇಬರು ಒಟ್ಟು ಏನಪ್ಪಾ ಅಂತಂದ್ರೆ ಹದಿನಾಲ್ಕು ಬಾರಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಬಜೆಟ್ ಮಂಡನೆ ಮಾಡಿದ್ರೆ ಹದಿನೈದು ಬಜೆಟ್ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದವರು ಸಿದ್ದರಾಮಯ್ಯನವರು. ಅತಿ ಹೆಚ್ಚು ಕೇಂದ್ರ ಬಜೆಟ್ ಮಂಡನೆ ಮಾಡಿದವರು ಮೊರಾರ್ಜಿ ದೇಸಾಯಿ. ಒಂದು ರಾಜ್ಯದ ಹಣಕಾಸು ಸಚಿವರಾಗಿ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡನೆ ಮಾಡಿದವರು ಯಾರಪ್ಪ ಅಂದರೆ ವಜುಭಾಯಿ ವಾಲಾ ಅವರು. ಓಕೆ, ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಒಬ್ಬ ಅರ್ಥಶಾಸ್ತ್ರದ ಶಿಕ್ಷಕರಾಗಿ ಹೌದಾ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರತಿದಿನ ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ಇಡಲು ಬಯಸ್ತೇನೆ. ಸಬ್ಸ್ಕ್ರೈಬ್ ಆಗಿ, ಜಾಯಿನ್ ಆಗಿ, ಅದರ ಜೊತೆಗೆ ನೀವು ಕೇಳಿ ನಿಮ್ಮ ಸ್ನೇಹಿತರನ್ನು ಈ ಒಂದು ತರಗತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಶಾರ್ಟ್ ಆದಂಥ ಒಂದು ತರಗತಿಯನ್ನು ಮುಗಿಸೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ಶುಭರಾತ್ರಿ.